ಭಾರತ ದೇಶ ಕೃಷಿ ಪ್ರಧಾನವಾಗಿರ್ತಕ್ಕಂಥ ದೇಶ, ರೈತ ದೇಶದ ಬೆನ್ನೆಲುಬು. ಆದರೂ ಕೂಡ ರೈತ ಸಾಕಷ್ಟು ಸಂಕಷ್ಟದಲ್ಲಿ ಸಿಲುಕಿದ್ದಾನೆ. ರೈತನ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗಬೇಕಾದ್ರೆ ಹಲವಾರು ವಿಶೇಷವಾದಂತಹ ಬೆಳೆಗಳನ್ನು ರೈತ ಬೆಳಿಬೇಕಾಗತ್ತೆ.
15 ವರ್ಷದ ಐತಿ, 12ರಿಂದ 13 ವರ್ಷದ ಐತಿ.
ಅಲ್ಲ, ಇಷ್ಟು ಕೆಜಿ ಬರ್ಬೇಕಾದ್ರೆ ಎಷ್ಟು ವರ್ಷಕ್ಕೆ ಬರ್ತದೆ?
10ರಿಂದ 15 ವರ್ಷ ಇದೆ. ಮಿನಿಮಮ್ ಒಂದು 60ರಿಂದ 70 ಕೆಜಿ.
ಈಗ ಸ್ಟಾರ್ಟಿಂಗ್ ಎಷ್ಟು ಕೆಜಿ ಬರ್ಬೋದು?
ನೀವು ಸ್ಟಾರ್ಟಿಂಗ್ ಒಂದು 25, 30, 40, 50 ಕೆಜಿ ತನಕ ಬರ್ಬೋದು.
ಒಂದು ಗೊಣಿ.
3F oil palm ಈ ಒಂದು ಕಂಪ್ನಿಯ ಅಸಿಸ್ಟೆಂಟ್ ಮ್ಯಾನೇಜರ್ ಜೊತೆ ನಾವು ಅದೀವಿ. ಈ ಒಂದು ತಾಳೆ ಮರ, ಈ ತಾಳೆ ಮರದ ಒಂದು ಕುರಿತು ಸಾಕಷ್ಟು ಮಾಹಿತಿಯನ್ನು ನಾವು ರೈತ ಬಾಂಧವರಿಗೆ ಈ ಒಂದು ನಮ್ಮ ಚಾನಲ್ ಮುಖಾಂತರ ತಿಳಿಸ್ಬೇಕಂತ ಹೇಳಿ ನಾನು ಕೇಳ್ತಾ ಇದ್ದೇನೆ. ಈ ಒಂದು ಕಡಿಮೆ ಖರ್ಚಿನ ಹೆಚ್ಚು ಹೆಚ್ಚು ಆದಾಯ ಬರ್ತಕ್ಕಂತಹ ಈ ಒಂದು ತಾಳೆ ಮರ ಆಗಿದೆ. ದಯವಿಟ್ಟು ನಾನು ಈ ಒಂದು ಕಂಪ್ನಿಯ ಸಿಬ್ಬಂದಿ ವರ್ಗದವ್ರ ಜೊತೆ ಸಂಪರ್ಕ ಮಾಡಿ ಸಮಗ್ರವಾದಂಥ ವಿಷಯವನ್ನು ನಾನು ಈ ಚಾನಲ್ ಮುಖಾಂತರ ತಮಗಾಗಿ ಹಂಚ್ಕೋತಾ ಇದ್ದೇನೆ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲ ರೈತ ಬಾಂಧವರು ವೀಕ್ಷಣೆ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಸರ್, ಪರಿಚಯ, ನಿಮ್ಮ ಪರಿಚಯ ಹೇಳಿ.
ಸರ್, ನಾನು ಅಸಿಸ್ಟೆಂಟ್ ಮ್ಯಾನೇಜರ್ 3F oil palm ಇಲ್ಲಿ Bagalkot ಯಿಂದ. ಈ ಒಂದು ತಾಳೆ ಬೆಳೆ ಈ ದಿನಮಾನದಾಗ ಆಳುಗಳ ಖರ್ಚು ಜಾಸ್ತಿ ಆಗೋದ್ರಿಂದ, ಆಮೇಲೆ ಒಂದು ಇದು ಕಾಸ್ಟ್ ಆಫ್ ಕಲ್ಟಿವೇಷನ್ ಜಾಸ್ತಿ ಆಗೋದ್ರಿಂದ ಈ ಒಂದು ಕಬ್ಬು ಬೆಳೆಯುವಂಥ ರೈತರಿರಲಿ, ಇನ್ನಿತರ ಖರ್ಚು ಜಾಸ್ತಿ ರಾಸಾಯನಿಕ ಸಿಂಪರಣೆ ಮಾಡೋದ್ರಲ್ಲಿ, ಔಷಧ ಸಿಂಪರಣೆ ಮಾಡೋದ್ರಲ್ಲಿ ಎಲ್ಲ ಒಂದು ಬೆಳೆಗಳಿಗೆ ಹೋಲಿಕೆ ಮಾಡಿದಾಗ ನಮ್ಮ ತಾಳೆ ಬೆಳೆಗೆ ಯಾವುದೇ ಒಂದು ರೋಗ ಇಲ್ಲ, ಯಾವುದೇ ರೀತಿ ಎಣ್ಣೆ ಹೊಡೆಯಂಗಿಲ್ಲ. ಇದಕ್ಕೇನಪ್ಪ ಕನಿಷ್ಠ ನಿಮ್ಗೆ ಒಂದು ಎಕರೆಯಿಂದ 57 ಸಸಿ ನಮ್ಗೆ ನಾಟಿ ಮಾಡ್ತೀವಿ ನಾವು ಒಂದು ಎಕರೆಯಿಂದ. ಇದೇನು ರೀ ನಮ್ದು ಈಗ ಎಲ್ಲ ಕೊಡಕತ್ತಿದ್ದು ವಿದೇಶಿ ತಳಿ ಅಂತ ಕೊಡತ್ತೀವಿ ನಾವು, ಇಂಪೋರ್ಟೆಡ್ ವೆರೈಟಿ ಸಿರಾಡು, ಫೆಲ್ಡಾ, ಸ್ಪ್ರಿಂಗ್ ಅಂತೇಳಿ ಈ ವೆರೈಟಿ ನಾವು ಕೊಡಕತ್ತೀವಿ. ಕೊಡೋದ್ರಿಂದ ಏನಾಗತ್ತೆ ರೀ, ಇದು 2 ವರ್ಷಕ್ಕೆ ಸ್ಟಾರ್ಟ್ ಆಗತ್ತೆ ಈ ಬೆಳೆ. ಅಂದರೆ ಒಂದು 8ರಿಂದ 9 ತಿಂಗಳಿಗೆ ಫ್ಲವರಿಂಗ್ ಸ್ಟಾರ್ಟ್ ಆಗತ್ತೆ. ಆಮೇಲೆ ಏನಾಗತ್ತೆ ರೀ, ಇದು 2 ವರ್ಷ ಆದಮೇಲೆ ಪ್ರತಿ 15 ನಿಮಿಷಕ್ಕೊಮ್ಮೆ ಹಣ್ಣು ಕಟ್ ಮಾಡ್ಕೋಗತ್ತಿ. ಪ್ರತಿ 15 ನಿಮಿಷಕ್ಕೊಮ್ಮೆ ನೀವು ಹಣ್ಣು ಕಟ್ ಮಾಡೋದ್ರಿಂದ ಒಂದು ಇಲಾಖೆ ಒಂದು ಗೌರ್ಮೆಂಟ್ಲಿಂದ ಒಂದು ಬೆಲೆ ಒಂದು ಎವ್ರಿ ಮಂತ್ ರೇಟ್ ಬರುತ್ತೆ. ಆ ಒಂದು ರೇಟಿನ ಪ್ರಕಾರ ನಮ್ಮದು ಈ ರೈತರಿಗೆ ಏನೈತೆ ರೀ, ಫ್ಯಾಕ್ಟ್ರಿ ಪ್ರತಿ 15 ನಿಮಿಷಕ್ಕೊಮ್ಮೆ ಹಣ್ಣು ಹೋದ್ಮೇಲೆ ನಿಮಗೆ ನೇರವಾಗಿ ನಿಮಗೆ ಡಿಬಿ ಅಂದ್ರೆ ಅಕೌಂಟಿಗೆ ನೀವು ಜಮಾ ಆಗುತ್ತೆ. ಬಟ್ ಈಗಿನ ರೇಟ್ ನಮ್ಗೆ ಏನೈತೆ ರೀ, 13,342 ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಐತಿ. ಬಟ್ ಇದು 13,342 ರೂಪಾಯಿ ಇದು ಬೆಂಬಲ ಬೆಲೆ ಇರೋದ್ರಿಂದ ಇದು ಮಾರ್ಕೆಟ್ ಕಡಿಮೆ ಆದರೂ ಸಹ ನಿಮಗೆ ಬೆಂಬಲ ಬೆಲೆ ನಿಮ್ಗೆ ಅನುಕೂಲ ಆಗುತ್ತೆ. ಆ ಕಾರಣಕ್ಕಾಗಿ ಈ ಒಂದು ರೈತರು ಏನಪ್ಪ, ದೊಡ್ಡ ರೈತರು ಇದ್ದಂಥವ್ರು ಅಥವಾ ಶುಗರ್ ಕೇನ್ ಜಾಸ್ತಿ ಬೆಳೆಯುವಂಥ ರೈತರು ಅಥವಾ ಆಳುಗಳು ಸ್ವಲ್ಪ ಅನಾನುಕೂಲ ಇದ್ದಂಥ ರೈತರು ತಾಳೆ ಬೆಳೆಯಲಿಕ್ಕೆ ಯೋಗ್ಯ ಐತೆ. ಬಟ್ ಇದು ಏನಾಗತ್ತೆ, ಖರ್ಚು ಕಡಿಮೆ ಐತೆ. ಆಮೇಲೆ ಇನ್ನೊಂದು ನೀರಿರುವಂಥ ಒಂದು ಪ್ರದೇಶದೊಳಗೆ ಯಥೇಚ್ಛವಾಗಿ ಬೆಳೀತೈತಿ ಇದು. ಇದು ನಮ್ಮ ಕೃಷ್ಣಾ ಮೇಲ್ದಂಡೆ ಇರ್ಬೋದು, ಘಟಪ್ರಭಾ ಮತ್ತು ಮಲಪ್ರಭಾ ಎಡದಂಡೆ ಬಲದಂಡೆ ಇರ್ಬೋದು. ಬಟ್ ಇದು ನೀರಿದ್ದರೆ ಮಾತ್ರ ಈ ಒಂದು ಬೆಳೆ ಬೆಳಿಲಿಕ್ಕೆ. ಇದು ಯಾಕೆ ನಾವು ನೀರಾವರಿ ಬೆಳೆಯಪ್ಪ ಅಂದ್ರೆ ಪ್ರತಿ 15 ದಿವ್ಸಕ್ಕೊಮ್ಮೆ ನಿಮ್ಗೆ ಆದಾಯ ಕೊಡುವಂಥ ಬೆಳೆ. ಈ ಒಂದು ಬೆಳೆ ಬಿಟ್ಟರೆ ಬೇರೆ ನಿಮ್ಗೆ ಯಾವ ಯಾವ ಬೆಳೆನೂ ನಿಮ್ಗೆ ಪ್ರತಿ 15 ದಿವ್ಸಕ್ಕೊಮ್ಮೆ ಬರುವಂಥ ಆದಾಯ ಕಡಿಮೆ. ಹೀಗಾಗಿ ನೀವು ಯಾವುದೇ ಒಂದು ನಿರ್ಧಾರ ತೊಗೋಬೇಕಾದ್ರೆ ಈ ಒಂದು ಬೆಳೆ ಒಂದು ತಾಳೆ ಬೆಳೆ ಮಾಡ್ಬೇಕಾದ್ರೆ ಈ ಸುತ್ತಮುತ್ತ ಬೆಳೆದಂಥ ನಮ್ಮ ರೈತರ ತೋಟ ವಿಸಿಟ್ ಮಾಡಿ ಅವ್ರ ಕಡೆಯಿಂದ ಮಾಹಿತಿ ತೊಗೊಂಡು ಈ ಒಂದು ತಾಳೆ ಬೆಳೆ ಮಾಡ್ಬೇಕಂತ ರೈತರಲ್ಲಿ ಒಂದು ಮನವಿ.
ಸರ್, ಇನ್ನೊಂದು ಈ ಒಂದು ತಾಳೆ ಬೆಳೆ ಯಾವ್ಯಾವ ಮಣ್ಣಿನಲ್ಲಿ, ಕೆಂಪು, ಕಪ್ಪು, ಈ ಥರ ಯಾವ ಮಣ್ಣಿನಲ್ಲಿ ಈ ಒಂದು ಬೆಳೆಯನ್ನು ಬೆಳೆದ್ರೆ ಉತ್ತಮವಾಗಿ ಫಸಲನ್ನು ನೀಡ್ತದೆ ಅಂತೇಳಿ ಅದನ್ನು ಸ್ವಲ್ಪ ವಿವರಿಸ್ತಾರೆ.
ಸರ್, ಇದು ಎಲ್ಲ ಮಣ್ಣಿನಲ್ಲಿ ಬರುತ್ತೆ. ಬಟ್ ಏನಪ್ಪ ಕಪ್ಪು ಮತ್ತು ಕಪ್ಪು ಮಣ್ಣಿನಲ್ಲಿ ಬರುತ್ತೆ. ಬಟ್ ಇದಕ್ಕೆ ಏನೇ ಇದ್ದರೂ ನೀರು ಬಸಿದೋಗುವಂಥ ಸಾಯಿಲ್ ಇರಬೇಕು. ಅಂದರೆ ಈಗ ನಾವು ಕರ್ಲು ಸೌಳು ಇದ್ರೂ ಬರಲ್ಲ, ಈಗ ಜವಳು ಪ್ರದೇಶ ಇದ್ದರೆ ಬರಲ್ಲ. ಇದು ಏನಾಗುತ್ತೆ, ಇದು ಒಳ್ಳೆಯ ಭೂಮಿಗೆ, ಒಳ್ಳೆಯ ಫಲವತ್ತಾದ ಭೂಮಿಗೆ ನೀವು ನಾಟಿ ಮಾಡಿದ್ರೆ ಒಳ್ಳೆ ಇಳುವರಿ ಬರ್ತೈತಿ. ನೀವು ಎಲ್ಲೋ ನೀವು ಇದು ಹಾಳಾದ ಭೂಮಿ ಅಥವಾ ಜವಳಾದ ಭೂಮಿಗೆ ಹಾಕಿದ್ರೆ ಇದು ಇಳುವರಿ ಬರಲ್ಲ. ನಿಮಗೆ ಗಿಡ ಇರ್ಬೋದು, ಬಟ್ ಇದು ಯಾವುದೇ ಕಾರಣಕ್ಕೂ ಇಳುವರಿ ಕೊಡಲ್ಲ. ಒಳ್ಳೆಯ ಫಲವತ್ತಾದ ಭೂಮಿ, ಇದಕ್ಕೆ 2 ಅಡಿ ಡೆಪ್ತ್ ಸಾಯಿಲ್ ಇದ್ರೆ ಸಾಕು. ಇದಕ್ಕೆ ನೀವು ಮಸಾರಿ ಇದ್ರೆ ನಿಮ್ಗೆ ಎವ್ರಿ ಮಂತ್ ಎವ್ರಿ ಡೇ ನಾವು ನೀರು ಕೊಡ್ಬೇಕಾಗತ್ತೆ, ಅಂದ್ರೆ ತೇವಾಂಶ ಕಾಪಾಡ್ಬೇಕಾರೆ. ಆಮೇಲೆ ಇದು ಕಪ್ಪು ಮಣ್ಣಿನಾಗಿತ್ತಂದ್ರೆ ಒಂದು ವಾರ ನೀವು ನೀರಾವರಿ ನಾವು ಒಂದು ವಾರಕ್ಕೊಮ್ಮೆ ಮಾಡಿದ್ರು ಸಹ ನಿಮ್ಗೆ ಏನಾಗತ್ತೆ ಅಂದ್ರೆ ಅದು ತೇವಾಂಶ ಕಾಪಾಡುತ್ತೆ. ಬಟ್ ನೀವು ಒಂದು ವಾರಕ್ಕೆ ಅನ್ನೋಕ್ಕೆಲ್ಲ ತೇವಾಂಶ ಎವ್ರಿ ಡೇ ನೀವು ನೀರು ಕೊಡುವಂಥ ನೀರಾವರಿ ಸೌಲಭ್ಯ ಇರಬೇಕು. ಮತ್ತು ಇದಕ್ಕೆ ಕಪ್ಪು ಮತ್ತು ಕಪ್ಪು ಮಣ್ಣಿನಲ್ಲಿ ಯೋಗ್ಯವಾದ ಬೆಳಿಲಿಕ್ಕೆ ಅನುಕೂಲ ಆಗುತ್ತೆ.
ರೈತರು ಈ ಒಂದು ತಾಳೆ ಮರವನ್ನು ಬೆಳಿಬೇಕಾದ್ರೆ ಮೊದಲು ಈ ಒಂದು 3Foil palm ಕಂಪ್ನಿಗೆ ಸಿಬ್ಬಂದಿಗೆ ತೋಟಗಾರಿಕೆಗೆ ಭೇಟಿಯಾಗಿ ಸಮಗ್ರವಾದ ಮಾಹಿತಿಯನ್ನು ತಿಳ್ಕೊಂಡು ಈ ಒಂದು ಬೆಳೆಯನ್ನು ಬೆಳೆಯೋದೇ ಆದರೆ ಆಗಿದ್ದಲ್ಲಿ ಹೆಚ್ಚು ಇಳುವರಿಯನ್ನು ಬೆಳೆಯಬಹುದು.
ಒಂದ್ಸಲ ಸ್ಟಾರ್ಟ್ ಆಯ್ತು ಅಂದ್ರೆ ಎಷ್ಟು ವರ್ಷ ಬರ್ತದೆ? ಸರ್, 25-30 ವರ್ಷ ಬರ್ತದೆ.
25ರಿಂದ 30 ವರ್ಷ ಸರ್.
ಅಂದ್ರೆ ತಿಂಗಳ ತಿಂಗಳ ಬರ್ತದೆ ಏನ್ರಿ?
ತಿಂಗಳದಾಗ 2 ಸಲ ಕಟಾವು ಮಾಡ್ಬೋದು.
ತಿಂಗಳದಾಗ ಎರಡು ಸಲ ರೀ?
2 ಸಲ.
ಹೌದು ಸರ್. ಇದಕ್ಕೆ ದೂಸ ಹೆಂಗ್ ಹೋಗತ್ತೆ ಅಷ್ಟು ನಿಮ್ಗೆ ಲಾಭ ಬರ್ತದೆ.
5 ವರ್ಷ ಆದ್ರೆ 5 ವರ್ಷ ಮೇಲ್ಪಟ್ಟ ಆದಿಂದ
9 ಎಕರೆ ಮಾಡಿ ನೋಡ್ರಿ. ನೀವು ರೀ ಯಾವ ಊರಾಗ ಸರ್?
ಇದು ಇದು ಎಲ್ಲಿ ಪರ್ಚೇಸ್ ಮಾಡಬೇಕು?
ಅನ್ನೆವಾಡಿ. ಹೊಸಾರಿ ನೆಲಕ್ಕೆ 9 ಎಕರೆ ಮಾಡಿವ್ರಿ. ನಮ್ಮದು ಮಡ್ಡಿ ಅದ ಹಾಕ್ರಿ.
ನೀವೇ ತಗೊಂತೀರಿ?
ನಾವು ತೊಗೊಂಡೋಗ್ತೀವಿ.
ಇದು ಎರಿಗೂ ನಡೀತದೆ.
ಹಾಂ,
ಇದು ಮಡ್ಡಿ ರೀ.
ಎಷ್ಟು ತಗೋತೀರಿ ನೀವು?
ಮಡ್ಡಿಗೆ ಏನು ಬೆಸ್ಟ್ ಹೇಳಿ ಮಾಡಿಸಿದ್
ಹೆಂಗ್ರಿ?
ಈ ಕುಂಟಲ್ ಹಿಸಾಬ ಏನು
ಹೋದ್ರಿ.
ಇದು ರೀ ಒಂದು ಟನ್ನಿಗೆ
ಪೀಸ್?
ಟನ್ನಿಗೆ 13,500 ರೂಪಾಯಿ.
13,342 ಪರ್ ಟನ್.
Per ton.
ಹಾಂ, ಒಂದು ಟನ್ನಿಗೆ ಒಂದು ಎಕರೆಗೆ 15 ಟನ್ವರೆಗೆ ಬರ್ತದೆ. ಎವರೇಜ್ 10 ಟನ್ ಅಂತೂ ಬಂದೇ ಬರ್ತದೆ.
10 ಟನ್.
ಹಾಂ, 10ರಿಂದ 10 ಟನ್ ಅಂತೂ ಬಂದೇ ಬರ್ತದೆ. ಹೌದ್ರಾ? ನಿಮ್ಗೆ ಪ್ರತಿ ವರ್ಷಕ್ಕೆ ಒಂದು ಎಕರೆಯಿಂದ 10 ಟನ್ ಅಂದ್ರೆ ಈಗಿನ ರೇಟು 13,340 1.5 ಲಕ್ಷ ತನಕ ಇನ್ಕಮ್ ಬರ್ತದೆ. ಖರ್ಚು ಏನು ರೀ, ಒಂದು ಎಕರೆಗೆ 10ರಿಂದ 15 ಸಾವಿರ ರೂಪಾಯಿ ಖರ್ಚು, ಹೆಚ್ಚು ಕಡಿಮೆ ರೀ.
ನೋಡ್ರಿ, ಅವ್ರು ನಮ್ಮ ಊರಾನಾರ ಫಸ್ಟ್ ಹಚ್ಚಿದಾರ ಅವ್ರು ನಮ್ಮ ಹೊಲ.
ಒಂದು ಟನ್ನಿಗೆ ಇದು ಎಷ್ಟು ಪೀಸಸ್ ಹೋಗ್ತಾವೆ?
ಆನಂದ್ ಏನು ಇದು ರೀ, ಇದು ರೀ ಒಂದು ಹೆಂಗಿರ್ತಂದ್ರೆ ಮೇಡಮ್, ಇದು 1 ಎಕರೆಗೆ 57 ಗಿಡ ಕೊಡ್ತೇವೆ ರೀ.
ಇಂಥವು ಬಂಚ್
ಒಂದು ಗಿಡ ರೀ ಕನಿಷ್ಠ ಇದು 18 ಬಂಚ್ ಕೊಡ್ತಾ. ಇದು ಸಣ್ಣ ಗಿಡ ಇದ್ದಾಗ. ದೊಡ್ಡ ಗಿಡ ಇದ್ದಾಗ ಏನಾಗತ್ತೆ ರೀ, 8ರಿಂದ 10 ಬಂಚ್ ಬರುತ್ತೆ. ಇದೆಲ್ಲ 10-15 ವರ್ಷದ ಗಿಡ ಇದು. ಇದು ಕನಿಷ್ಠ 8 ಗುಣಿ ಕೊಡ್ತಂದ್ರೆ ಒಂದು ಗಿಡದಿಂದ 3 ಕ್ವಿಂಟಲ್ ಬಂತಂದ್ರೆ 15 ಟನ್ ಆಗತ್ತೆ
1 ಕ್ವಿಂಟಲ್ 3 ಟನ್.
ಒಂದು ಗಿಡ. 3 ಟನ್ ಹೌದ್ರಾ?
3 ಟನ್.
3 ಟನ್, ಅದೇ 3 ಕ್ವಿಂಟಲ್ ಒಂದು ಗಿಡಕ್ಕೆ ಅಂದ್ರೆ 3 ಕ್ವಿಂಟಲ್ ಅಂದ್ರೆ 57 ಗಿಡ ಅಂದ್ರೆ 515, 15 ಟನ್.
3 ಕ್ವಿಂಟಲ್. ಹಾಂ ರೀ.
ನಿಮ್ಗೆ ಎಲ್ಲಿ ತಿನ್ನಕ್ಕೆ ಬರಲ್ಲ, ಎಲ್ಲಿ ತುಡ ಮಾಡಕ್ಕೆ ಬರಲ್ಲ
ಸರ್, ಒಂದು ಸಸಿ ಕಾಸ್ಟ್ ಎಷ್ಟಿದೆ ಅದು?
ಹಾಂ,
ಸರ. ಸಸಿ ಫ್ರೀ ನಿಮ್ಗೆ, ಸಸಿ ಫ್ರೀ.
ಹೌದಾ?
ನಮ್ಮದು 350ರಿಂದ 400 ರೂಪಾಯಿ ಸಸಿ ರೀ ಅದು, ಹೌದ್ರಾ?
ಹಾಂ,
ಅದು ನಿಮಗೆ ಇಲಾಖೆಯಿಂದ ಸಸಿಗಳನ್ನ ಫ್ರೀಯಾಗಿ ಕೊಡ್ತಾರೆ ರೀ.
ಓಕೆ.
ಅಂದ್ರೆ ಇದಕ್ಕೆ ಬೆಳೆಸಲಿಕ್ಕೆ 4 ವರ್ಷ ಮೇಂಟೆನೆನ್ಸ್ ಕೊಡ್ತಾರೆ. ಪ್ರತಿ ಹೆಕ್ಟರ್ಗೆ 10,000 ರೂಪಾಯಿ ಗೊಬ್ಬರ ನಿರ್ವಹಣೆ ಮತ್ತು ಅಂತರ್ಬೆಳೆ ಸಹಾಯಧನ ಅಂತೇಳಿ.
ಓಕೆ, ಹಾಂ.
ಎಷ್ಟು ವರ್ಷಕ್ಕೆ ರೀ ಅದು?
ಇದು 4 ವರ್ಷವರೆಗೂ ಕೊಡ್ತಾರೆ ಇಲಾಖೆಯಿಂದ ನಿಮ್ಗೆ.
4 ಈಗ ಸ್ಟಾರ್ಟಿಂಗಿಂದ.
ಸ್ಟಾರ್ಟಿಂಗ್ ನಿಮ್ಗೆ ಹಚ್ಚಾಕ ಸಸಿಗಳ ಫ್ರೀ, ಆಮೇಲೆ 4 ವರ್ಷ ನಿಮ್ಗೆ ಗೊಬ್ಬರ ನಿರ್ವಹಣೆ ಮತ್ತು ಅಂತರ್ಬೆಳೆ ಸಹಾಯಧನ ಅಂತೇಳಿ ಪ್ರತಿ ಹೆಕ್ಟರ್ಗೆ 10,000 ರೂಪಾಯಿ ಸಹಾಯಧನ.
ಹಾಂ, ಈಗ ಮೈನ್ ಸಸಿ ಕೊಟ್ಟಿರಲ್ಲ ಸರ್ ಸುಮ್ಗು ಹಿರೇಗೌಡ
ಹ್ಞೂ ರೀ, ಹಿರೇಗೌಡ್ರನ್ರಿ. ಹಾಂ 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 ಹಾಂ, ನೀವೇನು ರೀ? ಹಾಂ ಹಾಂ ಹಾಂ. ಆಮೇಲೆ ಇಂಟರ್ ಕ್ರಾಪ್ ಮಾಡಕ್ಕಂದ್ರೆ ನಿಮ್ಗೆ ಇದೈತ್ರಿ. ಆಮೇಲೆ ಡ್ರಿಪ್ ಇರಿಗೇಷನ್ನಿಗೆ ಮಾಡು ನೀವು 3 ವರ್ಷ ಮಾಡ್ಬೋದು ರೀ.
ಇಂಟರ್ ಕ್ರಾಪ್ ಮಾಡ್ಕೋಬೋದಲ್ಲ ರೀ? ಹಾಂ ರೀ.
ಈಗ ನಾವೆಲ್ಲ ಕೊಡಕತ್ತಿಲ್ಲ ರೀ ಇಂಪೋರ್ಟೆಡ್ ವೆರೈಟಿ ಇದು, ಅಂದರೆ ವಿದೇಶ ತಳಿ ನಿಮ್ಗೆ 2 ವರ್ಷಕ್ಕೆ ಸ್ಟಾರ್ಟ್ ಆಗತ್ತದು.
ಹಾಂ ರೀ. ಹೌದೇನು ರೀ?
ಹಾಂ, ಆಮೇಲೆ ನೀರು ಇರ್ಬೇಕು ರೀ.
ನೀರು ಬಾವಿ ಅದ.
ನೀರಿದ್ರೆ ಈ ಬೆಳೆ ಮಾಡಬೇಕು.
ಈಗ
ನೀರಿಲ್ಲ
ಬಾವಿ.
ಡಾಕ್ಯುಮೆಂಟೇಷನ್ ಏನು?
ಡಾಕ್ಯುಮೆಂಟ್ ಅನ್ನಕ್ಕೇನ ನಿಮ್ಮದು ಉತ್ತಾರ ರೀ, ನಿಮಗೆಲ್ಲ GPS ಮಾಡ್ತಾರೆ, ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ ಎಲ್ಲ.
ಹಾಂ,
ಇದೇನೈತ್ರಿ ಗೊಬ್ಬರ ನಿರ್ವಹಣೆ ಮತ್ತು ಇವು ಏನು ಸಹಾಯಧನ ಐತಲ್ಲ ಎಲ್ಲ ನೇರವಾಗಿ ನಿಮ್ಗೆ DBT ಮಾಡ್ತಾರೆ ಇಲಾಖೆಯಿಂದ. ಹಿಂಗಾಗಿ ಕಂಪಲ್ಸರಿ ನಿಮ್ಮದು ಉತ್ತಾರ ಕಂಪಲ್ಸರಿ ಅದು ಸಂಬಂಧಪಟ್ಟ ದಾಖಲಾತಿಗಳು ಬರಬೇಕು.
ಅಂದ್ರೆ ಹಾರ್ಟಿಕಲ್ಚರ್.
ಹಾಂ, ತೋಟಗಾರಿಕೆ ಇಲಾಖೆಯಿಂದ ನಿಮ್ಗೆ ಇದಾಗುತ್ತೆ. ಇಂಪ್ಲಿಮೆಂಟ್ ಏನಂದ್ರೆ ನಾಳೆ ಗೌರ್ಮೆಂಟ್ ಏನು ನಿಗದಿ ಮಾಡ್ತಾರೆ ಆ ಬೆಲೆಗೆ 3 5 ಖರೀದಿ ಮಾಡ್ಕೊತಾರೆ.
ಅಂದ್ರೆ ನೆಕ್ಸ್ಟ್ ಇಯರ್ನೂ ಬರ್ಬೋದು ಡಿಮಾಂಡ್.
ನೋಡಿ ಸರ, ತಿನ್ನಾಕ ಏನು ನೀವು ಹೊರದೇಶದಿಂದ ತರ್ಸಕತ್ತೀವಿ, ಇನ್ನೂ ನಮ್ಮ ಇಂಡಿಯಾದ ಸಫಿಷಿಯೆಂಟಾಗಿ ಬೆಳೀತಾ ಇಲ್ಲ.
ಹೌದು ಹೌದು.
ನಾವು ಡಿಪೆಂಡ್ ಅಪಾನ್ ಔಟ್ ಆಫ್ ಇದ್ರ ಮ್ಯಾಗ ಅದ ರೀ.
ನಿಮ್ಮದು ಬ್ರೋಚರ್ ಎಲ್ಲಿ ಕೊಡ್ತೀರಾ ಸರ್? ಕಾಂಟ್ಯಾಕ್ಟ್ ನಂಬರ್
ಕೊಡ ಬೌಚರ್ ಕೊಡ್ರಿ ಸರ್. ಹ್ಞೂ,
ನಂಬರ್ ಕೊಡ್ತೀರಾ ಸರ್?
ಅಲ್ಲೇ ಐತೆ ಕೊಡ್ರಿ, ಆಯ್ತು ನೋಡ್ರಿ. ನಿಮ್ದು ಯಾವ ರೀ?
ಇದ್ರಾಗ ಅದ.
ಬಂದಿಲ್ಲ ಸರ್ ಈಗ ಮೊನ್ನೆ
ಗುಲ್ಬರ್ಗ ಸರ್, ಏರ್ಪೋರ್ಟ್.
ಗುಲ್ಬರ್ಗ ರೀ. ಹಾಂ ಹಾಂ, ಬಂದಿಲ್ಲ ಸರ್, ಬಂದಿಲ್ಲ.
ಮೊನ್ನೆ ಬಂದಿಲ್ಲ ಸರ್ ಸುಮ್ಗೆ.
ಅಲ್ಲಿ ಒಬ್ಬರು ನಮ್ಮ ಶಶಿಕಾಂತ್, ಹಾಂ ಶಶಿಕಾಂತ್ ಬಂದಿರ್ಬೇಕು ರೀ.
ಮೊನ್ನೆ ಶ್ರೀಕಾಂತ್ ಸರ್ ಬಂದಿದ್ರಂತ ನಾ ಇದ್ದಿದ್ದಿಲ್ಲ.
ತೊಗೊಂಡಿನಿ ನಾವು, ನಮ್ಮ ಮನೆಯವ್ರು ಯಾರು.
ಹೌದು ರೀ. ಹಾಂ ಹಾಂ ಹ್ಞೂ ಹ್ಞೂ
ಸರ್ ಕಾಂಟ್ಯಾಕ್ಟ್ ಮಾಡಿರಿ, ಹತ್ರ ಐತ್ರಿ ನಂಬರ, ಅಲ್ಲಿ ಅವ್ರ ನಂಬರ್ ಕೊಡ್ತಾರೆ.
ಮಾಡಿರಿ ನಂಬರ್ ರೀ. ನಿಮ್ಗೆ ಏನಾರ ಅಲ್ಲಿ ಒಬ್ಬರು ಕೇಳಿ ಅಂತಂದ್ರೆ ಅವ್ರಿಗೆ ನಿಮ್ಗೆ ಕಾಂಟ್ಯಾಕ್ಟ್.
ಹ್ಞೂ ಸರ್, ಕಮಲಾಪುರದಾಗ ಹಚ್ಚಿರಂತಲ್ಲ ಸರ್?
ಹಾಂ, ಆಗೈತೆ ರೀ ಕಮಲಾಪುರ. ನಮ್ಮ ಇವರು DD ಅವರು ಫ್ರೆಂಡ್ ರೀ, ಧರ್ಮರಾಜ್ ಅಸಿಸ್ಟೆಂಟ್ ಮ್ಯಾನೇಜರ್.
ಬರ ಭೇಟಿ ಆಗೋಣ ಸರ್ ಮತ್ತೆ.
ಬಿಡಿ ಕೊಡ್ರಿ ಕೊಡ್ರಿ ಅದನ್ನು, ಕೊಡ್ರಿ ಅದನ್ನು ನಾವೇ.
ಅಂತಾರ ನಾಳೆ
ಅದಕ್ಕೆ ಸರ್ ಕೇಳ್ದೆ, ನಮ್ಮ ಅಲ್ಲಿ ಹಚ್ಚಾರ ರೀ ಅವ್ರು. ಒಂದು ಸಲ ಡಿಸ್ಕಸ್ ಮಾಡೀನಿ.
ಹ್ಞೂ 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 ಹ್ಞೂ
ಆದ್ರೆ ಈಗ ಹೊಲ್ದಾಗೆ ಶೆಡ್ ಹೊಡ್ದೀನಿ ರೀ.
ಹಾಂ ರೀ.
ಹೊಲ್ದಾಗೆ ಪರ್ಟಿಕ್ಯುಲರ್ ಇರೋ ಸಲುವಾಗಿ ಕುರಿ ಮತ್ತು ಕೋಳಿ ಅದು ಸಾಕಾಣಿಕೆ ಮಾಡಕತ್ತ.
ಹ್ಞೂ ಹ್ಞೂ ಹ್ಞೂ
ಸರ, ಈ ಸೊಪ್ಪಿಂದ ಏನಾಗಿರ್ತದೆ ಇದ್ರಾಗೆಲ್ಲ ಮೆಡಿಸಿನ್ ಐತಿ.
ನಮ್ಮ ಒಟ್ಟಿನಾಗ ಜಾಯಿಂಟ್ 7 ಎಕರೆ ಇದೆ ರೀ.
ಹಾಂ ಹಾಂ ಹಾಂ
ನಮ್ಮ ಪಾಲಿಗೆ 2 ಎಕರೆ ಇದೆ.
ಇದರಿಂದ ಏನಾಗ್ತೈತಿ, ಇದ್ರಾಗ ಏನ್ ಬರುತ್ತೆ?
ಹಾಂ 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 ಮಾಡಿ ಸರ್. ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಿ ಮಾಡಿಲ್ಲ, ಮಾಡಕ್ಕೆ ಹೋಗ್ಬೇಡ್ರಿ.
ಹೌದಲ್ರಿ?
ಇದು ಕರೆಕ್ಟ್ ಮಾಡಿದ್ರೆ ಇದನ್ನು
ಅಂದ್ರೆ ಒನ್ ಡೈಲಿ ನೀರು ಡೈಲಿ.
ಸರ್. ನೋಡಿರಿ, ತೇವಾಂಶ ಕಾಪಾಡಬೇಕು.
ಹಾಂ ರೀ.
ಹಾಂ, ಇದರಿಂದ ಈ ಥರ ಆಕತಿ,
ಎವ್ರಿ ಡೇ ನಿಮ್ಗೆ ಎಷ್ಟು ಇಂಚ್ ನೀರು ಐತಿ?
ಬಾವಿ ಇದೆ ರೀ.
ಫಿಲ್ಟರ್ ಆದಿಂದ ಈ ಥರ
ಬಾವಿ ಐತಾ, ಮುಗಿದೋಯ್ತು, ಮಾಡ್ಬೋದು ನೀವು.
ಹಾಂ ರೀ.
ಈ ಥರ ಬೀಜ ಹಾಕ.
ಎರಿ ಭೂಮಿ ಬಾ ನಿಮ್ಮದು ಬ್ಲ್ಯಾಕ್ ಸಾಯಿಲ್ ಮಾಡಿರಿ
ಇಲ್ಲ ಸರ್, ಮಡ್ಡಿ ಇದೆ ರೀ.
ಒಳಗಿನ ಬೀಜ ಇರ್ತೈತಿ.
ಡ್ರಿಪ್ ಇರಿಗೇಷನ್ ಮಾಡಿರಿ,
ಈ ಥರ ಮ್ಯಾಗಿನ ಒಳಗಿನ
ಬಟ್
ನೀರಾವರಿ ಸೌಲಭ್ಯ ಮಾಡ್ಕೊ, ನೀವು ಹನಿ ನೀರಾವರಿ
ನಾರು ಇರ್ತೈತಿ, ನಾರು
ಇದಕ್ಕೆ ಕಂಪಲ್ಸರಿ
ಮಾಡ್ಕೋಬೇಕು.
ಈ ಥರ ಕಾಳು
ನೀರು ಬೇಕೇ ಬೇಕು.
ನೀರು ಬೇಕು,
ಹಾಂ, ಡೈಲಿ
ನೀರು
ನೀರಿದ್ದರೆ ಬೆಳಿಬೇಕು,
ಡೈಲಿ ನೀರು.
ನೀರು ನೀರು
ಡೈಲಿ ಬೇಕು ರೀ. ಒಂಥರ ಹೆಂಗೆ ಗೊತ್ತಂದ್ರೆ ಜರ್ಸಿ ಆಕಳಿದ್ದಂಗೆ ಇದು, ಹಾಕ್ಬೇಕು
ಹಾಂ,
ಇದರಿಂದ ಬೇರೆ ಬೇರೆ ಬೈ ಪ್ರಾಡಕ್ಟ್ ಆಗ್ತದೆ, ಶಾಂಪೂ, ಆಟಕ್ಕೆ ತಯಾರು ಮಾಡೋದು,
ಹಿಂಡ್ಕೋಬೇಕು. ಇದು 15 ನಿಮಿಷಕ್ಕೊಮ್ಮೆ ಪೀಕ್ ರೀ ಇದು. ಪ್ರತಿ 15 ನಿಮಿಷಕ್ಕೊಮ್ಮೆ ಪೀಕು. 2 ವರ್ಷ ಸ್ಟಾರ್ಟ್ ಆತಂದ್ರೆ ಇದು ಎಲ್ಲಿ ತಿನ್ನಾಕ ಬರಲ್ಲ, ತುಡು ಮಾಡಕ್ಕೆ ಬರಲ್ಲ, ಎಲ್ಲಿ ಮಾರಕ್ಕೆ
ಸಾಬೂನು,
ಇದು ತೊಗೊಂಡು ಒಯ್ಯೋದು ತರೋದೆಲ್ಲ ನಮ್ದು, ಎಲ್ಲ ನಿಮ್ದು.
ಬರಲ್ಲ. ಎಲ್ಲ ನಮ್ಮವ್ರು ಇರ್ತಾರೆ, ನಮ್ಮವ್ರು ಇರ್ತಾರೆ. ಒಂದು ಕಲೆಕ್ಟ್ ಸೆಂಟರ್ ಅಂತ ಮಾಡ್ತೀವಿ, ಕಲೆಕ್ಟ್ ಸೆಂಟರ್ ಅಂತ ಮಾಡ್ತೀವಿ.
ತಂದೆಲ್ಲ ಮಾಡಿ
ಅಲ್ಲಿ ಬಂದು ನೀವು ಕೊಡಬೇಕು, ನಿಮ್ಮ ಎದುರಿಗೆ ತೂಕ ಮಾಡ್ತಾರೆ. ಆವಾಗ ನಮ್ಮಲ್ಲಿ ಗಾಡಿ ಬರುತ್ತೆ, ತೊಗೊಂಡು ಹೋಗ್ತಾರೆ. ನಿಮಗೆ ನೇರವಾಗಿ ನಿಮಗೆ DBT ಮಾಡ್ತಾರೆ. ಇಲಾಖೆ ಒಂದು ರೇಟ್ ಬರುತ್ತೆ, ಆ ರೇಟಿನ ಪ್ರಕಾರ ನಿಮ್ಗೆ ನೇರವಾಗಿ ನಿಮ್ಗೆ ದುಡ್ಡು ಜಮಾ ಆಗುತ್ತೆ.
ವೀರಪ್ಪ ಪೂಜಾರಿ ಅಂತ ಇಲ್ಲಿ ಬೂದಿಹಾಳದವ್ರು.
ಇದೇನು ಮೋಸ ಇರಲ್ಲ, ಬೈಬ್ಯಾಕ್ ಇರ್ತೈತಿ.
ಸರ್, ಈ ಗಿಡದಿಂದ ಈ ಗಿಡಕ್ಕೆ ಎಷ್ಟು
ಹಾಂ, ನಾವು
30 30 ಜಿಗ್ಜಾಗ್, ಒಟ್ಟು ತ್ರಿಕೋನಾಕಾರ 30 30 30.
ಈ ಕಡೆ ರೀ?
ಅವರೆಲ್ಲ ಬಂದು ಇದು ಮಾಡಿ.
ನಮ್ಮವರೆಲ್ಲ ಬಂದು ನಿಮ್ಗೆ ಲೇಔಟ್ ಕೊಡ್ತಾರೆ, ನಿಮಗೆಲ್ಲ ತಾಂತ್ರಿಕ ಸಲಹೆ ಕೊಡ್ತಾರೆ.
ಹಾಂ ನಾವು
ನಿಮಗೆ ಹಚ್ಚುವಂಥ ಮನಸ್ಸು ನಿರ್ಧಾರ ಇರ್ಬೇಕು ಕರೆಕ್ಟ್ ಮಾಡಿರಿ.
ಒಂದು 2 ಎಕರೆ
1 ಎಕ್ಟ್ರ್ ಮಾಡಿರಿ ನೀವು. ಇದು 2 ವರ್ಷ ಸ್ಟಾರ್ಟ್ ಆಗುತ್ತೆ ಈಗ, imported variety.
Thank you sir.
Okay sir, 2 ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ.
ನಾ ಕಾಲ್.
ಒಂದು 200 ಗಿಡ ಹಚ್ಚಿದ್ರೆ ಎಷ್ಟು ಫಲ ಬರುತ್ತೆ?
ನಿಮಗೆ ರೀ ಎಕರೆಗೆ ಒಂದು ಗಿಡದಿಂದ 2ರಿಂದ 3 ಕ್ವಿಂಟಲು, 1 ಎಕರೆಗೆ 57 ಸಸಿ, 57 ಸಸಿ ಕೊಡ್ತೀವಿ.
ಒಂದು ಎಕರೆಗೆ ಎಷ್ಟು ಗಿಡ ಕೊಡ್ತಾರೆ? 50.
ಅವ್ರೆ ನೀವು ನಿಮ್ದು ಯಾವ್ರು?
ನಮ್ಮ ಮುದ್ದೇಬಿಹಾಳ ತಾಲೂಕು.
ಹೌದ್ರಾ? ನಿಮ್ದು ಎಕರೆಗೆ
ಕೆಂಪು ಕೆಂಪು ಮತ್ತು ಎರಿ ಎರಡು ಅದಾವ ರೀ.
ಹಾಂ ರೀ, ಮಾಡಿರಿ. ನೀವು ಯಾವ್ದು ಮಾಡಿರಿ, ಹನಿ ನೀರಾವರಿ ಮಾಡ್ಕೋರಿ.
ಹಾಂ
ನೀವು ಇಲಾಖೆಯಿಂದ ನೀವು ಮುದ್ದೇಬಿಹಾಳ ತಾಲೂಕು ಆಫೀಸ್ಗೆ ಹೋಗ್ರಿ, ನೀವು ಹನಿ ನೀರಾವರಿ ಮಾಡ್ಕೊಂಡ್ರೆ ಅಡ್ಡಿ ಇಲ್ಲ, ಮಾಡ್ಕೋಬೋದು.
ಹಾಂ, ಇದು ಮುದ್ದೇಬಿಹಾಳ ಇದು ತೋಟಗಾರಿ ಇಲಾಖೆ ಅಲ್ಲಿಗೆ ಹೋಗ್ಬೇಕೇನು?
ಇಲಾಖೆ ಮಾಡಿರಿ, ಭೇಟಿಯಾಗ್ರಿ ಮಾಡ್ಬೋದು.
ಇದೇನೈತಿ ಗಿಡಗಳು, ನಾವು ಗಿಡಗಳು ಫ್ರೀ ವಿತರಣೆ ಮಾಡ್ತೀವಿ ಸರ್.
ವಿತರಣೆ
ಹಾಂ, ಮತ್ತೇನೈತಿ ಇದು 2.5 ವರ್ಷಕ್ಕೆ ಬೆಳೆ ಸ್ಟಾರ್ಟ್ ಆಗತ್ತೆ. 2.5 ವರ್ಷಕ್ಕೆ ಬೆಳೆ ಸ್ಟಾರ್ಟ್ ಆತರ ತಿಂಗಳ ತಿಂಗಳ ಇನ್ಕಮ್ ಬರುತ್ತೆ.
ಪ್ರತಿ ತಿಂಗಳು.
2.5 ವರ್ಷ ಬೆಳೆ ಸ್ಟಾರ್ಟ್ ಆದ್ರೆ ತಿಂಗಳ ತಿಂಗಳ ಇನ್ಕಮ್ಮ. ತಿಂಗಳಿಗೆ ಎಕರೆಗೆ ಒಂದು ಟನ್ನಿಗೆ 13,500 ರೂಪಾಯಿ ಐತಿ. ಬೆಂಬಲ ಬೆಲೆ ಪ್ಲಸ್ ಮಾರಾಟ ಬೆಲೆ ಎಲ್ಲ ಕೂಡಿ ಒಂದು 13,500 ರೂಪಾಯಿ ಐತಿ. ಇದೇನೈತಿ 4 ವರ್ಷ ತನಕ ಗೌರ್ಮೆಂಟ್ ಇಲಾಖೆಯವರು ಗೊಬ್ಬರ ವಿತರಣೆ ಮಾಡ್ತಾರೆ. ಮತ್ತು ಇದೇನೈತಿ ಬೈಬ್ಯಾಕ್ ಸಿಸ್ಟಮ್ ಇದೆ. ಬೈಬ್ಯಾಕ್ ಸಿಸ್ಟಮ್ ಅಂದ್ರೆ ಏನು, 2.5 ವರ್ಷಕ್ಕೆ ಬೆಳೆ ಸ್ಟಾರ್ಟ್ ಅಂದ್ರೆ ಕಟಾವು ಮಾಡಿ ನಮ್ಮ ಇಲಾಖೆ ಇವರು ನಮ್ಮ ಕಂಪ್ನಿಯವ್ರು ಬಂದಿಂದ ಕಟಾವು ಮಾಡಿ ಕೊಡಬೇಕು. ಕಟಾವು ಮಾಡಿ ತೂಕ ಮಾಡಿ ಕೊಟ್ರೆ ಅಂದ್ರೆ ನಾವು ತೊಗೊಂಡು ಹೋಗಿ ನಿಮ್ಮ 15ರಿಂದ 20 ದಿನಕ್ಕೆ ನಿಮ್ಮ ಅಕೌಂಟಿಗೆ ಅಮೌಂಟ್ ಜಮಾ ಆಕತ್ತೆ.
ಸರ್ ಒಂದು ನಿಮಿಷ ಸರ್, ಇದು ಈ ಒಂದು ತಾಳೆ ಮರದ ಒಂದು ನಾಟಿ ಮಾಡುವ ವಿಧಾನ, ಇದು ಇದರ ಒಂದು ಏನು ಅದು ಸಸಿ ಸಿಗುವ ಒಂದು ಎಲ್ಲಿ ಸಿಗ್ತಾವೆ ಸಸಿದ ಬಗ್ಗೆ ಮಾಹಿತಿ, ಅದರ ಗೊಬ್ಬರ ಬಗ್ಗೆ ಯಾವ ಥರ ನಾವು ರೈತರು ಇದರ ಬಗ್ಗೆ ಇದನ್ನು ಪಾಲನೆ ಪೋಷಣೆ ಮಾಡ್ಬೇಕು ಅನ್ನೋದು ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳ್ಬೇಕಂತೇಳಿ ನಾನು ಕೇಳ್ಕೊತಾ ಇದ್ದೇನೆ.
ಸರ್, ಇವೇನೈತಿ ಸಸಿಗಳು ನಮ್ಮಲ್ಲೇ ನರ್ಸರಿ ಐತೆ ಸರ್. ಇಲ್ಲೇ ಸಿಮಿಕೆರೆ ಕ್ರಾಸ್ನ ಸಿಮಿಕೆರೆಯಲ್ಲಿ ನರ್ಸರಿ ಐತಿ. ಗಿಡಗಳು ಸಸಿಗಳನ್ನು ಫ್ರೀ ಕೊಡ್ತೀವಿ ಸರ, ಫ್ರೀ ಕೊಡ್ತೀವಿ. ಇದು ಇದೇನದು 30 30 ಜಿಗ್ಜಾಗ್ ಆಕಾರದಲ್ಲಿ ನಾಟಿ ಮಾಡಬೇಕು. ಮತ್ತು ಗೊಬ್ಬರ ಏನೈತಿ ಇಲಾಖೆ ವತಿಯಿಂದ ನಿಮಗೆ 4 ವರ್ಷ ತನಕ ವಿತರಣೆ ಮಾಡ್ತಾರೆ.
ನಾವು ಹೆಚ್ಚಿನ ಮಾಹಿತಿಗಾಗಿ ನಿಮ್ಮನ್ನು ಎಲ್ಲಿ ಸಂಪರ್ಕ ಮಾಡಬೇಕು? ತಮ್ಮ ಒಂದು ಈ ಒಂದು 3F oil ಫಾರ್ಮ್ದ ಒಂದು ಆಫೀಸ್ ಅಥವಾ ಒಂದು ಅದೊಂದು ಫಾರ್ಮ್ ಎಲ್ಲಿದೆ ಅಂಥೇಳಿ ರೈತರಿಗೆ ಹೇಳ್ರಲ್ಲ.
ನಾವು ತಾಲೂಕಾ ಪ್ಲೇಸ್ನ್ಯಾಗ ಆದರೂ ತೋಟಗಾರಿಕೆ ಇಲಾಖೆ ಹೋಗಿ ಭೇಟಿ ಆಗ್ಬೋದು. ಇಲ್ಲ ನಾವು ಪಾಂಪ್ಲೆಟ್ಸ್ದಾಗ ನಮ್ಮ ನಂಬರ್ ಇರ್ತೈತಿ, ಅದು ಕಾಂಟ್ಯಾಕ್ಟು ಮಾಡ್ಬೋದು.
ಧನ್ಯವಾದಗಳು ಸರ್. ನೋಡಿದರಲ್ಲ ರೈತ ಬಾಂಧವರೇ, ಈ ಒಂದು ತಾಳೆ ಮರವನ್ನು ಬೆಳೆಯಲು ತಾವು ಆಸಕ್ತಿಯನ್ನು ಹೊಂದಿದ್ದಲ್ಲಿ ಸಮೀಪದ ತಾಲೂಕಿನ ತೋಟಗಾರಿಕೆ ಇಲಾಖೆಯನ್ನು ಭೇಟಿಯಾಗಿ, ಇಲ್ಲವೇ 3F oil palm ಕಂಪ್ನಿಯನ್ನು ಭೇಟಿಯಾಗಿ. ಧನ್ಯವಾದಗಳು. ನಮ್ಮ Badukina bhandara ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ.